ಆ ಮನಿನ ಮಿಸ್ ಮಾಡ್ಕೊಳಕತ್ತೀನಿ ರೀ. ಅದು ಮನಿ ಅಲ್ಲ, ಅದು ದೇವ್ರ ಗುಡಿ ಇದ್ದಂಗೆ.
ಮುಂದಿನ ದಾರಿ.
ಮುಂದಿನ ದಾರಿ ನೀವು ಬಿಟ್ರೆ ಈ ಮೆರವಣಿಗೆ ಹೋಗ್ತೀನಿ ರೀ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡು ನಿಂದಿರ್ತೀನಿ ರೀ.
ಘಟಾನುಘಟಿ ಕುರಿ ಕಾಯೋದು ಹೆಚ್ಚಿ ಸುಖ ಕೊಡ್ತೈತೋ ಏನೋ ಇದಕ್ಕೆ ಸುಖ ಕೊಡ್ತೈತೋ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕ ಇರ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರ್ತದೆ. ಕುರಿ ಕಾಯ್ಕೋದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ. ಮದ್ವೆ ಮಾಡ್ಕೊಳ್ರಿ, ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ಇದ್ದಾಗ ಇಲ್ಲಿ ಈ ಮನಿ ಮಿಸ್ ಮಾಡ್ಕೊಂತಿದ್ರಿ, ಈ ಬಿಗ್ ಬಾಸ್ ನಿನ್ನ ಮಿಸ್ ಮಾಡ್ಕೊಂತೀವಿ ಅಂತ ಏನ್ರ ಅನಿಸ್ತತೆ ಅಲ್ಲಿ?
ಹೌದೌದ್ರಿ. ಈಗ ನನಗೆ ಅಲ್ಲಿ ಒಂಥರ ಎಲ್ಲರೂ 3 ತಿಂಗಳ ನಾವು ಎಲ್ಲರೂ ಒಟ್ಟಿಗೆ ಇದ್ವಲ್ರಿ, ಅದೊಂದು ಆ ಇದಕ್ಕೆ ಹೊಂದ್ಕೊಂಡಿದ್ವಿ. ಆ ಮನಿನ ಮಿಸ್ ಮಾಡ್ಕೊಳಕತ್ತೀನಿ ರೀ. ಅದು ಮನಿ ಅಲ್ಲ, ಅದು ದೇವ್ರ ಗುಡಿ ಇದ್ದಂಗೆ.
ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವ್ದಂತ, ನಿಮ್ಗೆ ಗೆಲ್ಲಕ್ಕೆ ಕಾರಣ ಏನು?
ಗೆಲ್ಲಕ್ಕೆ ಕಾರಣ ಇಡೀ karnataka ದ ಜನತೆ ಆಶೀರ್ವಾದ ರೀ. ನಾನು ಗೆದ್ದಿಲ್ಲ, ಅವ್ರು ಎಲ್ಲ ಇಡೀ karnataka ಜನತೆ ನನ್ನ ಓಟ್ ಮಾಡಿ ಗೆಲ್ಸ್ಯಾರ. ಅವ್ರದ್ದು ಇದ್ರಿ ಗೆಲುವು ರೀ, ನಂದು ಗೆಲುವಲ್ಲ.
ಮುಂದಿನ ದಾರಿ.
ಮುಂದಿನ ದಾರಿ ನೀವು ಬಿಟ್ರೆ ಈ ಮೆರವಣಿಗೆ ಹೋಗ್ತೀನಿ ರೀ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡು ನಿಂದಿರ್ತೀನಿ ರೀ.
ಘಟಾನುಘಟಿ ನಾಯಕರು ಇದ್ರು, ಅವ್ರನ್ನೆಲ್ಲ ಹೆಂಗೆ ಇದು ಮಾಡಿ ಸೂಚಿ?
ಅಂದ್ರೆ ಈಗ ಘಟಾಂಗಟ್ಟಿ ಇದ್ರಿ ರೀ ಅವ್ರು ಒಳ್ಳೆ, ಅವ್ರು ನಮ್ಮ ಕೂಟಿದ್ದರು ಎಲ್ಲರೂ ಅಲ್ಲಿ ಮನ್ಯಾಗಿದ್ದರು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತು ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು. ಅವರಿಂದನೂ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕ್ಕೈತಿ.
ಕೃಷ್ಣ ಶರೀಫರು, ಆಂಜನೇಯ ಯಾವುದು?
ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಶಿವಾಲಾಲ್ ದೇವ್ರ, ಶಿಶುನಾಥ ಶರೀಫ್ ದೇವ್ರು, ಎಲ್ಲರೂ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಥ ಶರೀಫ್ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊಂತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಈ ಕುರಿ ಕಾಯೋದು ಹೆಚ್ಚಿ ಸುಖ ಕೊಡ್ತೈತೋ ಏನೋ ಇದಕ್ಕೆ ಸುಖ ಕೊಡ್ತೈತ್ರಿ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕ ಇರ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರ್ತದೆ. ಕುರಿ ಕಾಯ್ಕೋದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಳ್ರಿ, ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ?
ಇಲ್ಲ, ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವೆಗೆ ಮಾಡೋಣ ಮಾತಾಡೋಣ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು public impact, ಜನಶಕ್ತಿಯೇ ನಿರ್ಣಾಯಕ.